ಸೋಮಯಾಜಲಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಜನಸಾಮಾನ್ಯರ ಅಭಿವೃದ್ಧಿ ಅರಿವು ಕಾರ್ಯಕ್ರಮ. ಗೌರವಾನಿತ ಜನರ ವಿಶ್ವಾಸ ಗಳಿಸಿದ ಪಂಚಾಯಿತಿ ಅಧ್ಯಕ್ಷರು ವಾಣಿ ಮೇಡಂರವರು. ಪಂಚಾಯಿತಿ ವ್ಯಾಪ್ತಿ ಜನರ ಸೇವೆಗೆ ಇಪ್ಪತ್ನಾಲ್ಕು ಗಂಟೆ ಸೇವೆ ಸಲ್ಲಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಿಎಲ್ ಚಿನ್ನಪ್ಪ ರವರ ಸಹಭಾಗಿ. ಕೋಲಾರ ಜಿಲ್ಲಾ ಲೀಡ್ ಬ್ಯಾಂಕ್ ಹಾಗೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸೋಮಯಾಜಲಹಳ್ಳಿ ಶಾಖೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಹತ್ವಾಕಾಂಕ್ಷಿ ಯೋಜನೆಗಳ ಸಾಮಾಜಿಕ ಭದ್ರತಾ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಬ್ಯಾಂಕ್ ಅಧಿಕಾರಿ ಶರತ್ರವರು, ಅಧ್ಯಕ್ಷರು ಮತ್ತು ಪಂಚಾಯಿತಿ ಎಲ್ಲ ಸಿಬ್ಬಂದಿ ವರ್ಗದವರು, ಎಫ್ಎಲ್ಸಿ ರಾಮಚಂದ್ರ, ಜನಸಾಮಾನ್ಯರ ಸಕ್ರಿಯ ಅಧಿಕಾರಿ, ಅರಿವು ಮೂಡಿಸುವ ಬ್ಯಾಂಕ್ ವಿಚಾರ ಹಣಕಾಸು ಆರ್ಥಿಕ ಸಲಹೆಗಾರರು ವೆಂಕಟೇಶ್ ಜಿ ಹಾಗೂ ಬೆಳೆ ವಿಮೆ ಯೋಜನೆ ಜಿಲ್ಲಾ ವ್ಯವಸ್ಥಾಪಕರು ಗಿರೀಶ್, ಗ್ರಂಥಪಾಲಕರು ನಾಗರಾಜ್, ಎಂಬಿಕೆ ಲಕ್ಷ್ಮೀದೇವಮ್ಮ, ಎಲ್ಸಿಆರ್ಪಿ ಶ್ಯಾಮಲಮ್ಮ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಎಲ್ಲಾ ಪದಾಧಿಕಾರಿಗಳು, ಈ ವ್ಯಾಪ್ತಿಗಣ್ಯರು, ಹಿರಿಯರು, ಜನಸಾಮಾನ್ಯರ ಭಾಗವಹಿಸಿ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು ಹೃತ್ಪೂರ್ವಕ ಕೃತಜ್ಞತೆಗಳು.
ಸಾವು ಅಂದ್ರೆ ಅವಾಗ ಸಾರ್ ಹೇಳಿದ್ರು ನಿಮ್ಗೆ, ಬೈಕು ಬಸ್ಸು ಕಾರ್ ಅಲ್ಲ ಸರ್, నేను బస్సులో బయల్దు, నేను బైక్ లో బయల్దు, నేను ఇంట్లో ಆರಾಮ್ ಉಂಟಾ ಅಂತ ಹೇಳ್ತಾರೆ ಬೇಕಾರೆ. ಬಟ್ ಮನೇಲಿ ಇರ್ತೀವಿ ಅನ್ಕೊಳ್ಳಿ, ಇಲ್ಲೆಲ್ಲ ರೈತರು ಇರ್ತಾರೆ, ಹೊರಗಡೆ ಕೆಲಸ ಮಾಡ್ತಾ ಇರ್ತೀವಿ, ಇನ್ ಕೇಸ್ ಹೊಲದಲ್ಲಿ ಹಾವು ಕಚ್ಬೋದು, ಕಚ್ಚೋದ್ ಬೇಡ. ಮತ್ತೆ ಮರದ ಮೇಲಿಂದ ಬಿದ್ದೋಗ್ಬೋದು, ಇಲ್ಲ ಕರೆಂಟ್ ಇಟ್ಕೋಬಹುದು, ಇಲ್ಲ ಕೃಷಿ ಹೊಂಡ ಕೆರೆ ಬಾವಿ ಇರುತ್ತೆ ಅನ್ಕೊಳ್ಳಿ, ನಾವು ಬೀಳ ಅಂತ ಯಾರು ಹೋಗಲ್ಲ. ಅಕಸ್ಮಾತ್ ಆ ಕೃಷಿ ಹೊಂಡದಲ್ಲಿ ಏನಾದ್ರು ಬಿದ್ದೋಗ್ಬಿಟ್ರೆ ಈಗ ನಾ ಮೇಲೆ ಎದ್ದೇಳಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಈ ತರ ಸುಮಾರು ಆಗ್ತಾ ಇರತ್ತೆ. ಮೊನ್ನೆ ಒಂದು ವರ್ಷ ಮುಂಚೆ ಇಲ್ಲಿ ಕುಳೂರ್ಗೆ ಬರುತ್ತೆ ಪಕ್ಕದಲ್ಲಿ, ಅಲ್ಲಿ ಕೆ- ಕೆರೆ ಇದೆ ಆ ಕಡೆ, ಅಲ್ಲಿ ಒಬ್ಬ ಯಾರೋ ಮೀನ್ ಹಿಡಿಯಕ್ ಬಂದ್ಬಿಟ್ಟು ಯಾರೋ ಒಬ್ರು ಬಿಟ್ಟು ತೀರ್ಕೊಂಡ್ಬಿಟ್ರು ಸರ್. ಇದಾಯ್ತಾ? ಯಾಕೆ ಇದು ಗೊತ್ತಿಲ್ಲ ವಿಷಯ ನಂಗೆ.
ತರಬೇಕು. ಮತ್ತೆ ಮೊಬೈಲ್ ನಂಬರ್ ಒಬ್ರು ಏನ್ ಮಾಡ್ತಾರೆ, ಒಂದು ಫ್ಯಾಮಿಲಿಗೆ ಒಂದೇ ನಂಬರ್ ಕೊಡ್ತಾರೆ. ಮತ್ತೆ ಎ ಟಿ ಎಂ ಕಾರ್ಡ್ ಇಸ್ಕೊತಾರೆ, A T M card work ಆಗಲ್ಲ. ಏನಕ್ಕೆ ವರ್ಕ್ ಆಗಲ್ಲ? ಎಲ್ಲರಿಗೂ ಒಂದೇ ಮೊಬೈಲ್ ನಂಬರ್ ಕೊಟ್ಟಿರೋದ್ರಿಂದ ವರ್ಕ್ ಆಗಲ್ಲ. ಅದಕ್ಕೆ ಸಪ್ರೇಟಾಗಿ ಒಬ್ಬರಿಗೆ ಒಂದೊಂದು ಮೊಬೈಲ್ ನಂಬರ್ ಕೊಡಬೇಕು. ಎಜುಕೇಶನ್ ಲೋನ್ಗೆ ಡಿಪೆಂಡ್ ಆಗುತ್ತೆ ಮ್ಯಾಮ್, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಇನ್ನೊಂದು ವಿಷಯ ಇಲ್ಲಿ, ಇದೆಲ್ಲ ಸಿಂಪಲ್, ಇದು ವೈ ಅಂತಿದೆ ಅಲ್ಲ, ಎಸ್ ಅಂತ ಲೆಕ್ಕ. ಅದೇ ವೈ ಪಕ್ಕದಲ್ಲಿ ಅವ್ರ ಹೆಸರು ಆಗ್ಬೋದು ಆಗ್ಬೋದು ಆಗ್ಬಾರ್ದ? ಈಗ ನ- ನಿಮ್ಗೆ ಅನ್ಕೊಳ್ಳಿ, ನಿಮ್ ನಾಮ್ನೆ ಹಾಕಿದ್ದೀರ ಮಗನ್ಗೋ ಯಜಮಾನ್ಗೆ ಅನ್ಕೊಳ್ಳಿ, ಅವ್ರ ಹೆಸರು ಇಲ್ಲಿ ಅವ್ರ ಹೆಸರು ಇಲ್ಲಿ ಆಗ್ಬೋದಾ ಆಗ್ಬಾರ್ದ? ಇರಿ ಸರ್, ನೀವಿರಿ ಸರ್, ನೀವು ಆಗ್ಬೋದಾ ಆಗ್ಬಾರ್ದ? ಯಾಕೆ ಆಗ್ಬಾರ್ದು? ಯಾ ನೀವ್ ಯಾಕೆ ಆಗ್ಬಾರ್ದು? ನೀವಿರಿ ಸರ್, ನಾವು ಬ್ಯಾಂಕ್ ಗೊತ್ತಿರುತ್ತೆ, ನೀವ್ ಹೇಳಿಮ್ಮ. ಈಗ ಅವ್ರ ಹೆಸರು ಈಗ ನಿಮ್ ನಾಮ್ನಿ ಇದೆ ಅನ್ಕೊಳ್ಳಿ, ಅವ್ರ ಹೆಸರು ಅಲ್ಲಿ ಬ್ಯಾಂಕ್ ಅಲ್ಲಿ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಆ ಹೆಸರು ಇಲ್ಲಿ ಬ್ಯಾಂಕ್ ಇದು ಅಕೌಂಟ್ ಪಾಸ್ಬುಕ್ ಅಲ್ಲಿ ಆಗ್ಬೋದಾ ಆಗ್ಬಾರ್ದಾ?
ದೊಡ್ಡ ಮಗನ ಹೆಸರು ಬರ್ತಿದ್ರೆ ಚಿಕ್ಕ ಮಗನ ಇಟ್ಟಾಕಲ್ಲ ಸರ್ ಆಮೇಲೆ.
ಹೌದಾ? ಓಕೆ.
ಇಲ್ಲಿ
ಅತಿಯಾದ ಮಳೆ ಬೀಳೋದು, ಇಲ್ಲದ್ರೆ ಮಳೆ ಕಡಿಮೆ ಆಗೋದು, ಆಲಿಕಲ್ಲು, ಬಿರುಗಾಳಿ, ಭೂಕುಸಿತ, ಈ ಥರ ಏನೇ ಸಮಸ್ಯೆ ಬಂದರೂ ನಮಗೆ ನಾವು ಬೆಳೆದ ಬೆಳೆಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ರೆ ನಮಗೆ ಅಮೌಂಟ್ ಬರುತ್ತೆ. ನೀವು ಅದಕ್ಕೊಂದು ಕಂಪ್ಲೇಂಟ್ ನಂಬರು ಇದೆ, ತ್ರೀ ಡೇಸ್ ಒಳಗಡೆ ನೀವು ಕಂಪ್ಲೇಂಟ್ ಮಾಡಬೇಕು ಬೆಳೆ ನಾಶ ಆಗಿದೆ ಅಂದ್ಬಿಟ್ಟು ಅಂತ. ಇವಾಗ ಫಾರ್ ಎಕ್ಸಾಂಪಲ್ ಈ ತಿಂಗಳು ಹದಿನಾರನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇದೆ ರಾಗಿ ಬೆಳೆಗೆ ಸಂಬಂಧಪಟ್ಟಂಗೆ. ನಿನ್ನೆ ಮೂವತ್ತನೇ ತಾರೀಕುವರೆಗೂ ಸಂಬಂಧಪಟ್ಟಂಗೆ ಕೆಲವು ಮಾವು, ಟೊಮ್ಯಾಟೊ, ಉಳಿದಿರೋ ಬೆಳೆಗಳಿಗೆಲ್ಲ ಕಟ್ ಆಫ್ ಡೇಟ್ ಆಗೋಗಿದೆ. ರಾಗಿಗೆ ಸಂಬಂಧಪಟ್ಟಂಗೆ ನೆಕ್ಸ್ಟ್ ಮಂತು ಹದಿನಾರು ಅಂದರೆ ಸಾರಿ ಸರ್ ನೆಕ್ಸ್ಟ್ ಮಂತ್ ಅಲ್ಲ, ಈ ಮಂತು ಹದಿನಾರನೇ ತಾರೀಕುವರೆಗೂ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಕಟ್ಕೋಬೋದು. ಫಾರ್ ಎಕ್ಸಾಂಪಲ್ ನೀವೆಲ್ಲ ಆಲೋಚನೆ ಮಾಡಬಾರ್ದು, ನಾವಿನ್ನ ಬಿತ್ತನೆನೇ ಮಾಡಿಲ್ಲ, ಇನ್ನೂ ಉಳುಮೆನೇ ಮಾಡಿಲ್ಲ, ಯಾವಾಗ ನಾವು ಇನ್ಸೂರೆನ್ಸ್ ಕಟ್ಕೋ ಇಲ್ಲ ಹೇಗೆ ಕಟ್ಟೋದು ಅಂತೆಲ್ಲ ಏನಾದರೂ ಡೌಟ್ ಇದ್ರೆ ನಿಮಗೆ ಬಿತ್ತನೆ ವೈಫಲ್ಯ ಅಂತ ಕೂಡ ಇದೆ. ಒಂದು ವೇಳೆ ಈ ಸಲ ಮಳೆ ಎಲ್ಲ ಸರಿಯಾಗಿ ಬೀಳ್ತಾ ಇಲ್ಲ ನಮಗೆ, ಒಂದು ವೇಳೆ ಇನ್ನೊಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಏನಾದರೂ ವೈಫಲ್ಯ ಡಿಕ್ಲೇರ್ ಆಗಿದೆ, ನೀವೆಲ್ಲ ಇನ್ಸೂರೆನ್ಸ್ ಕಟ್ಕೊಂಡಿದ್ರೆ ನಿಮಗೆ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತಾರೆ. ಸಮ್ ಇನ್ಸೂರೆನ್ಸ್ ಇಪ್ಪತ್ತೈದು ಪರ್ಸೆಂಟ್ ನಿಮಗೆ ರಿಟರ್ನ್ ಕೊಡ್ತಾರೆ. ಒಂದು ವೇಳೆ ಮಳೆ ಸ್ವಲ್ಪ ಲೇಟಾಗಿ ಮಳೆ ಬಂತು, ಸ್ವಲ್ಪ ಬಿತ್ತನೆ ಎಲ್ಲ ಮಾಡಿದಿರಾ, ಬೆಳೆ ಎಲ್ಲ ಚೆನ್ನಾಗಿ ಆಯ್ತು ಅನ್ಕೊಳ್ಳಿ, ನಮಗೆ ನವೆಂಬರಲ್ಲಿ ಡಿಸೆಂಬರಲ್ಲಿ ಅತಿಯಾದ ಮಳೆ ಬಂದೇ ಬರುತ್ತೆ. ಆವಾಗ ಕಟಾವು ಸ್ಟೇಜಲ್ಲಿ ನಾವು ಕಟ್ ಮಾಡೋಕ್ಕಾಗಲ್ಲ, ಅಲ್ಲಿ ಕೊಳಿತಾ ಇರುತ್ತೆ, ಮೊಳಕೆ ಬರ್ತಾ ಇರುತ್ತೆ. ಇವೆಲ್ಲ ಏನಾದರೂ ಲಾಸ್ ಆಯಿತು ಅಂದರೆ ಇಂಡಿವಿಜುವಲ್ ಆಗಿ ನೀವು ಏನೋ ಇದು ಒಂದು ಕಂಪ್ಲೇಂಟ್ ನಂಬರ್ ಇದೆ, ಅವಾಗಲೂ ಕೆಲವೊಂದೆಲ್ಲ ಪಾಂಪ್ಲೆಟ್ಸ್ ಎಲ್ಲ ಶೇರ್ ಮಾಡಿದ್ದೀನಿ ನನಗೆ. ತ್ರೀ ಡೇಸ್ ಒಳಗಡೆ ನಮ್ಮ ಬೆಳೆ ನಾಶ ಆಗಿದೆ ಅಂತ ನೀವು ಕಂಪ್ಲೇಂಟ್ ಮಾಡಬೇಕು ಆ ನಂಬರ್ಗೆ. ಸುಮಾರು ಜನ ಇಲ್ಲಿ ಕಂಪ್ಲೇಂಟ್ ಲಾಸ್ಟ್ ಇಯರು.
ಬರಲ್ಲ, ನಂಬ್ತೀರಾ? ಸೈನ್ ಮಾಡ್ತಾರೆ ಸ್ಟ್ಯಾಂಡರ್ಡ್ ಆಗಿ, ಓಕೆನಾ? ಅವ್ರಿಗೆ ಎ ಟಿ ಎಂ ಅಲ್ಲಿ ದುಡ್ಡು ತಗೊಳಕ್ ಬರಲ್ಲ. ಅಲ್ಲೆಲ್ಲ ಶ್ರೀನಿವಾಸ ಹೋದಾಗ ನಮ್ ದುಡ್ಡು ಬೇಕು ಅನ್ಕೊಳ್ಳಿ, ಎ ಟಿ ಎಂ ಹತ್ರ ಹೋಗ್ತೀರಾ, ಅಲ್ಲಿ ಯಾರಿಗೊಬ್ರಿಗೆ ಎ ಟಿ ಎಂ ಕಾರ್ಡ್ಸ್ ಕೊಡ್ತೀರಾ, ಸ್ವಾಮಿ ಇಲ್ಲ ಸರ್ ಸ್ವಲ್ಪ ಅಮೌಂಟ್ ತಗೊಳ್ಳಿ ಸರ್ ಅಂತ. ಕೊಡ್ತೀರಾ ಇಲ್ವಾ? ಕೊಡ್ತೀವಿ. ಫಸ್ಟ್ ಟೈಮ್ ನಾನು ಕೊಡ್ಬೇಕು, ನೀವು ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ಕೊಟ್ಟಾದ್ಮೇಲೆ ಆ ವ್ಯಕ್ತಿ ನಿಮ್ಗೆ ಒಳ್ಳೆಯವರ ಕೆಟ್ಟವರ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ಕೆಲವರು ನಿಮ್ಗೆ ಮೋಸ ಮಾಡ್ಬೇಕಂತ ಆ ಬ್ಯಾಂಕ್ ಎ ಟಿ ಎಂ ಹತ್ರ ಅಲ್ಲೇ ಇರ್ತಾರೆ, ಓಕೆನಾ? ಎ ಟಿ ಎಂ ಕಾರ್ಡ್ಸ್ ಕೊಟ್ರಿ, ಮತ್ತೆ ನೀವೇನ್ ಹೇಳ್ತೀರಾ? ಪಿನ್ ನಂಬರ್ ಹೇಳ್ತೀರಾ? ಪಿನ್ ನಂಬರ್ ಹೇಳಿದ್ರೆ ಅನ್ಕೊಳ್ಳಿ, ಯಾವುದೇ ವ್ಯಕ್ತಿಗೆ ಏನಾದ್ರು ನಮ್ಗೆ ವ್ಯವಹಾರ ಮಾಡಕ್ ಬರ್ತಿದ್ರೆ ಇಲ್ಲ ಕೆಲಸ ಬರ್ತಿದ್ರೆ ಮತ್ತೆ ಸ್ವಲ್ಪ ಮುಂದೆ ಹೋಗ್ತೀವಿ, ಇಲ್ಲ ಸ್ವಲ್ಪ ದೂರದಲ್ಲಿ ಇರ್ತೀವಿ ಅಲ್ವಾ?
ಅಂತಿದೆ. ಈ ವರ್ಷ ಕಟ್ತಾರೆ, ನೆಕ್ಸ್ಟ್ ವರ್ಷ ರಿನ್ಯೂವಲ್ ಆಗುತ್ತೆ.
ಬ್ಯಾಂಕ್ಗಳಿಂದ ನೋಡ್ಕೋಬೇಕು ಸ್ವಲ್ಪ.
ಅದಕ್ಕೆ ನಾನು ನಮ್ಮ ಸಿಬ್ಬಂದಿ ಹತ್ರ ಒಂದು
ಕೆಲವರಿಗೆ ಒಂದ್ ವರ್ಷಕ್ಕೆ ಮಾತ್ರ ಇದಾಗೋದಿಲ್ಲ. ಇರಿ ಸರ್ ಮಾಡ್ತೀರ ಸರ್ ಕೇಳಿ ಬ್ಯಾಂಕ್ ಅವ್ರಿಗೆ ಆಟೋ ಡೆಬಿಟ್ ಆಟೋ ಡೆಬಿಟ್ ಆಗ್ಬೇಕು.
ಅದಕ್ಕೆ ಏನ್ ಗೊತ್ತ, ನಾನು ಹೇಳ್ತಾ ಇರೋದು ಏನಂದ್ರೆ ಆ ಕ- ಆ ಟೈಮ್ಗೆ ಅಮೌಂಟ್ ಇರಬೇಕು, ಆ ಟೈಮ್ಗೆ ಅಮೌಂಟ್ ಆಟೋ ಡೆಬಿಟ್ ಆಗ್ಬೇಕು. ಸೊ ಅದಕ್ಕೆ ನಿಮ್ ಕಡೆಯಿಂದ ಅದನ್ನೇನಾದ್ರೂ ಇಪ್ಪತ್ತು ರೂಪಾಯಿ ಏನ್ ಮಾಡ್ತಾರೆ ಅದನ್ನ ಹೋಲ್ಡ್ ಮಾಡ್ಕೊಂಡು ಅವ್ರ ಕಡೆ ಒಂದು ಲೆಟರ್ ಬರ್ಸ್ಕೊಂಡು ಇಟ್ಕೊಳ್ಳೋದಕ್ಕಾಗುತ್ತೇನೋ ಅದನ್ನ ಒಂಚೂರು ಟ್ರೈ ಮಾಡಿ.
ಇಲ್ಲ ಸರ್, ಅಮೌಂಟ್ ಇದ್ರೆ ಆಟೋ ಡೆಬಿಟ್ ಆಟೋಮೆಟಿಕ್.
ಅಲ್ಲಲ್ಲ, ಏನ ಹಾ ಇವಾಗ ಈಗ ನಂದು ಲೋನ್ ಇದೆ, ನಂದು ಲೋನ್ ಇದೆ,
ಹ್ಮ್
ಹೇಳಿದ್ರು minimum balance already bank ಅವ್ರು ಹೇಳ್ತಾನೆ ಇರ್ತಾರೆ,
minimum balance ಇರಬೇಕು ನನ್ಸಮ್ಮನ.
ಎಸ್ ಸರ್, ಎಸ್.
ಅದಿದ್ರೆ ಆಲ್ರೆಡಿ ಆಟೋಮೆಟಿಕ್ ಆಗುತ್ತೆ.
ಜನಗಳು ಅತಿ ಬುದ್ಧಿವಂತರಲ್ಲ ಸರ್, ಅತಿ ಬುದ್ಧಿವಂತರು.
ಬಟ್ ಏನ್ ಗೊತ್ತಾ, ಇದು ಮಿನಿ ಇರಿ ಇರಿ.
ಎಲ್ಲ ಸುಖ ತಂದೆ ಕಾಯೋ ನಮ್ಮ ಕರಿಮುಖ, ಶರಣು ಶರಣಯ್ಯ ಶರಣು ಬೆನುಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಗರಕೆ ತಂದರೆ ನೀನು ಗೆರಕೆ ತಂದರೆ ನೀನು ಕೊಡವೆ ವರವನ್ನು, ಕರೆ ನೀನು ಗಣಪನೇ ಕೈ ಮುಗಿಯ ನಿನ್ನ. ಶರಣ ಶರಣಯ್ಯ ಶರಣ ಬೆನಕ ನೀಡಯ್ಯ ಬಾಳೆಲ್ಲ ಬೆಳ.
ನೀವು ಅದೇ ನೋಡಿ, ಅರ್ಥವೇ ಹೇಳ್ತಿಲ್ಲ, ಅರ್ಥ ಆಗಿತ್ತಿಲ್ಲ ಅನ್ಕೋತೀನಿ ಅಷ್ಟೇ. ಒಂದ್ರ ಒಂದ್ ವರ್ಷಕ್ಕೆ ಎಷ್ಟು ಕಟ್ಟಾಗುತ್ತೆ? ಮಾಡಕ್ಕೆ ಬರಲ್ಲ. ತೆಲುಗು ಬೇಕಾ? ತೆಲುಗು ಮಾಡ್ತೀನಿ ಬೇಕಾದ್ರೆ ನಾನು. ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿರೋರು ಒಂದು ವರ್ಷಕ್ಕೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಸಣ್ಣ ಅಮೌಂಟ್ ಅಷ್ಟೇ. ಇದರ ಒಂದು ವಾಟರ್ ಬಾಟಲ್ ತಗೊಂಡ್ರೆ ಒಂದ್ ಲೀಟರ್ ಇಪ್ಪತ್ತು ರೂಪಾಯಿ ಖರ್ಚಾಗೋಗುತ್ತೆ. ಒಂದ್ ಟೀ ಕೊಟ್ಬಿಟ್ರೆ ಇಪ್ಪತ್ತು ರೂಪಾಯಿ ಹೋಗುತ್ತೆ ಅಲ್ವಮ್ಮ? ಕರೆಕ್ಟ್ ಅಲ್ವಾ? ಎಸ್ ಅನ್ನಿ, ಇಲ್ಲ ಓ ಅನ್ನಿ ಹೋಗ್ಲಿ. ಏನಂದ್ರೆ ನಾನು ಮಾತು ಅರ್ಥ ಆಗಲ್ಲ ಅಂತ ಅಷ್ಟೇ. ಒಂದು ವರ್ಷಕ್ಕೆ ನಿಮ್ ಬ್ಯಾಂಕ್ ಕಡೆಯಿಂದ ಇಪ್ಪತ್ತು ರೂಪಾಯಿ ಕಟ್ಟಾಗುತ್ತೆ ಅಮ್ಮ, ಓಕೆನಾ? ಇದು ಏನಕ್ಕಂದ್ರೆ ಈಗ ಕೆಲವು ಮನೆಯಲ್ಲಿ ಹಸುಗಳಿರುತ್ತೆ ಅಲ್ವಾ? ನಾನು ಯಾಕೆ ಹೇಳ್ತೀನಿ ಅಂದ್ರೆ ಒಂದೊಂದಕ್ಕೂ ಒಂದೊಂದು ಪಾಯಿಂಟ್ ಇರುತ್ತೆ. ಈಗ ಹಸು ಹಸುಗೆ ಇನ್ಸೂರೆನ್ಸ್ ಮಾಡ್ಸಿರಲ್ಲ ನೀವು ಬ್ಯಾಂಕ್ ಇದ್ರಲ್ಲಿ ನಿಮ್ ಡೈರಿಯಲ್ಲಿ ಮಾಡ್ಸಿರಲ್ವಾ? ಏನಕ್ಕೆ ಮಾಡ್ಸೋದು ನೀವು ಇನ್ಸೂರೆನ್ಸ್ ಹಸುಗೆ? ಏನಕ್ಕೆ ಮಾಡ್ತೀರಿ ಹೇಳಿ? ಹಸು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆಗನ ನಮ್ಗೊಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬರುತ್ತೆ ಅಂತ ಡೈಲಿ ಮಾಡಿ.
ಸಾಮಾಜಿಕ ಭದ್ರತೆ ಅಂದ್ರೆ ಅದರಲ್ಲೇ ಅದು ಸಾಮಾಜಿಕ ಭದ್ರತೆ, ಅದರಲ್ಲೇ ಭದ್ರತೆ ಅಂತ ಒಂದು ವರ್ಡ್ ಬಂದಿದೆ, ಅದನ್ನೇ ನೀವು ಅರ್ಥ ಮಾಡ್ಕೊಬೇಕು. ಮನುಷ್ಯನಿಗೆ ಪ್ರತಿ ಯಾವುದೇ ಕುಟುಂಬಕ್ಕಾಗ್ಲಿ ಎಲ್ಲ ಜ್ಞಾನಗಳಿಗಿಂತನೂ ಮುಖ್ಯವಾಗಿ ಹಣಕಾಸಿನ ಜ್ಞಾನ ಮತ್ತು ಹಣಕಾಸಿನ ವ್ಯವಹಾರದ ಬಗ್ಗೆ ಆ, ಅರಿ- ಅರಿವಿರುವಂಥದ್ದು ಬಹಳ ಮಹತ್ವವಾದದ್ದು. ಮನುಷ್ಯ ಏನ್ ಬೇಕಾದ್ರೂ ಮಾಡ್ಬೋದು, ಜೀವನ ಮಾಡೋದಕ್ಕೆ ಏನೋ ಒಂದು ಮಾಡ್ತಾನೆ, ಗಳಿಸ್ತಾನೆ, ಇದು ಮಾಡ್ತಾನೆ. ಬಟ್ ಅದನ್ನ ಹೇಗೆ ವ್ಯವಹಾರ ಮಾಡಬೇಕು, ಅದನ್ನ ಹೇಗೆ ಗಳಿಸ್ಕೊಬೇಕು, ಮತ್ತೆ ಮುಂದೆ ತನ್ನ ಪೀಳಿಗೆ, ತನ್ನ ಮಕ್ಕಳು ಮರಿಗೆ ಅದನ್ನ ಹೇಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ತುಂಬಾನೇ ಮುಖ್ಯವಾಗಿರುವಂಥದ್ದು. ಹಲವಾರು ಜನ ದುಡ್ಡನ್ನು ಸಂಪಾದಿಸ್ತಾರೆ ನಾನಾ ರೀತಿಯಲ್ಲಿ. ಏನು ಅವರು ತನಗೆ ಅವ್ನಿಗೆ ಆಗಿದ್ದ ಕೆಲಸ, ಮತ್ತೆ ಯಾವುದೋ ಒಂದು ಕೂಲಿ ಮಾಡ್ತಾನೆ, ಇನ್ನೊಬ್ಬ ನಾನು ಸರ್ಕಾರಿ ಅಧಿಕಾರಿ, ಇನ್ನೊಬ್ಬ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾನೆ, ಅಂಗಡಿ ಇಟ್ಕೊಳ್ತಾನೆ, ಹೂವಿನ ವ್ಯಾಪಾರ ಏನೇನೋ ಮಾಡ್ಕೊಳ್ತಾರೆ. ಬಟ್ ಏನೋ ಏನ್ ಮಾಡಿದ್ರು ಕೂಡ ತುಂಬಾ ದುಡ್ಡು
ನೀವು ಅದೇ ಪಬ್ಲಿಕ್ಸ್ಗೆ ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ, ಬ್ಯಾಂಕ್ನವರು ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ, ಹಾಗಾಗಿ ಜನಗಳು ಮಾಡ್ತಿಲ್ಲ. ಇದು ಮತ್ತೆ ಮೀಟಿಂಗ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಎನ್ರೋಲ್ ಮಾಡಿಸಿ, ಹಾಗಾಗಿ ಮತ್ತೆ ನಾವು ಮೀಟಿಂಗ್ ಮಾಡ್ತಿರೋದು. ದಯವಿಟ್ಟು ಮಾಡಿ ಇನ್ಶೂರೆನ್ಸು. ನಿಮ್ಮ ಗ್ರಾಮದಲ್ಲೇ ಬ್ಯಾಂಕ್ ಇದೆ, ಇಬ್ಬರು ಬಿ ಸಿ ಇದ್ದಾರೆ, ಇಬ್ಬರಲ್ವಮ್ಮ, ಇಬ್ಬರು ಬಿ ಸಿ ಇದ್ದಾರೆ. ನೀವು ಬ್ಯಾಂಕ್ಗೆ ಹೋಗೋ ನಿಮಗೆ ತೊಂದರೆ ಆದಲ್ಲಿ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆ ಒಂದು ಫೆಸಿಲಿಟಿ ಏನಿದೆ ಅದನ್ನು ಉಪಯೋಗಿಸ್ಕೊಳ್ಳಿ, ಎನ್ರೋಲ್ ಮಾಡಿಸಿ. ಎರಡನೇದು ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಇದು ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ಒಳಗಡೆ ಇರೋರ್ಗೆ, ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಇರೋರ್ಗೆ ಇದು ಸಹಜವಾಗಿ ಹೆಚ್ಚು ಕಡಿಮೆ. ಸಹಜವಾಗಿ ಅಂದ್ರೆ B P, sugar, heart attack, ಈ ಇದರಲ್ಲಿ ಏನಾದರೂ ತೊಂದರೆಗೀಡಾದಲ್ಲಿ.
ಒಂದಿನ ಸತ್ತೋಗ್ತಾನೆ. ಅಂದ್ರೆ ಈ ಬದುಕು ಜಟಕಾ ಬಂಡಿ, ವಿಧಿ ಅದರ ಸೂತ್ರಧಾರ. ಅದು ಮಸಣಕ್ಕೆ ಇಲ್ಲ ಮದುವೆಗೋ ನಮಗೆ ಅರಿವಿಲ್ಲ. ಬಟ್ ಫೈನಲಿ ಹಂಗಾದಾಗ ಮಕ್ಕಳು ನೋಡಿದಾಗ, ಅರೆ ನಮ್ಮಪ್ಪ ಇಷ್ಟು ದುಡಿತಾ ಇದ್ರು, ಇಷ್ಟು ಇದು ಮಾಡ್ತಾ ಇದ್ರು, ಈಗ ಅಕೌಂಟಲ್ಲಿ ದುಡ್ಡಿಲ್ಲ, ನನ್ನ ಹತ್ರ ಮನೆಯಲ್ಲೂ ದುಡ್ಡಿಲ್ಲ, ಮಕ್ಕಳಿಗೆ ಮದುವೆ ಮಾಡಬೇಕು, ಅಕ್ಕ ತಂಗಿರು ಇರ್ತಾರೆ, ಹೆಂಗಿರ್ತಾರೆ, ಆದ್ರೂ ಕೂಡ ಎಲ್ಲೂ ಕೂಡ ಏನಿಲ್ಲ, ಏನು ಯಾವುದೂ ಇರೋದಿಲ್ಲ.
ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಕಾರ್ಯಕ್ರಮ ಅಂತ ತಂದಿರುವಂತದ್ದು. ಏನ್ ಮಾಡಿದ್ರು ಕೂಡ ನಾವು ತಿಂದು ಇದ್ ಮಾಡಿ ಏನೋ ಗಳಿಸಿದ್ದು ಇದ್ ಮಾಡ್ಕೊಂಡಿದ್ದು ವ್ಯವಹಾರ ಮಾಡ್ಕೊಂಡಿದ್ ಜೊತೆಗೆ ನಮ್ಮ ಮುಂದಿನ ಪೀಳಿಗೆ ಕೂಡ, ಅಂದ್ರೆ ಮುಂದೆ ನನ್ನ ಮಕ್ಕಳು ಮರಿಗೂ ಕೂಡ ಯಾವುದೋ ಒಂದು ನಾವು ಗಳಿಸಿಟ್ಕೊಳ್ದಿದ್ರು ಕೂಡ ಸರ್ಕಾರ ಇಂಥ ಯೋಜನೆಗಳು ತಂದಿದೆ. ಆದ್ರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ರೂಪಾಯಿ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಸರ್ಕಾರಿ ಅಧಿಕಾರಿಯಾಗಿ ಸುಮಾರು ಹದಿನಾಲ್ಕು ಹದಿನೈದನೇ ವರ್ಷ ರನ್ನಿಂಗು. ಇವರಿಬ್ರು ಬರೋ ತನಕ ಈ ಭದ್ರತೆ ಬಗ್ಗೆ ನನಗೂ ಗೊತ್ತಿಲ್ಲ, ಇನ್ಫ್ಯಾಕ್ಟ್ ನನಗೂ ಗೊತ್ತಿಲ್ಲ. ಮೂವತ್ತಾರು ರೂಪಾಯಿದು ಮತ್ತೆ ಇಪ್ಪತ್ತು ರೂಪಾಯಿದು ಎರಡೂ ಕೂಡ ಮಾಡಿದೆ, ನಾನು ಮಾಡಿದೆ. ತಿರುಗಿ ನಮ್ಮ ಆ ಇದ್ರ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಅದ್ರ ಬಗ್ಗೆ ಒಂದು ಕಠಿಣ ಕ್ರಮ ಕೈಗೊಂಡು ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಕಂಪಲ್ಸರಿಯಾಗಿ ಈ ಸ್ಕೀಮ್ಗೆ ಒಳಪಡಲೇಬೇಕು ಅಂತೇಳಿ ಲಾಸ್ಟ್ ಜೂನ್ ಮಂತ್ ಅಲ್ಲಿ ಸ್ಯಾಲ್ರಿ ಕೂಡ ಹೆಲ್ಡ್ ಅಪ್ ಮಾಡಿದ್ರು.
Yes sir,
ಇದನ್ನ ಮಾಡಿದ್ರೆ ಮಾತ್ರನೇ ಸ್ಯಾಲ್ರಿ ಕೊಡ್ತೀವಿ, ಇದ್ರ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಈಗ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಇದಕ್ಕೆ ಒಳಪಟ್ಟಿದ್ದಾರೆ, ಎಲ್ಲ ಸರ್ಕಾರಿ ಅಧಿಕಾರಿಗಳು. ಯಾಕಂದ್ರೆ ಈಗ ಪೆನ್ಷನ್ ಬರುತ್ತೆ ಸರ್ಕಾರ, ಕೆಲವರಿಗೆ ಸರ್ಕಾರಿ ಅಧಿಕಾರಿ ಅಂದ್ರೆ ಏನ್ ಪೆನ್ಷನ್ ಬರುತ್ತೆ ಅಂತ ಅನ್ಕೊಬೋದು. ಟೂ ತೌಸಂಡ್ ಸಿಕ್ಸ್ ಇಂದ ಈ ಕಡೆ ಏನ್ ಅಪಾಯಿಂಟ್ ಆಗಿರ್ತಾರೋ ಅವರಿಗೆ ಪೆನ್ಷನ್ ಬರೋದಿಲ್ಲ. ಎನ್ ಪಿ ಎಸ್ ಅಂತ ನಾವು ಯಾವುದೋ ಒಂದು ಅಮೌಂಟ್ ನಮ್ ಕಡೆ ಕಟ್ಟಾಗುತ್ತೆ, ಅದರಲ್ಲಿ ರಿಟೈರ್ಡ್ ಆದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಬರ್ತಾ ಇದೆ ಅಷ್ಟೇ ಪೆನ್ಷನ್ ಸರ್.
yes sir.
ಈ ತರ ಒಂದು.
ಸೊ ಇದರಲ್ಲಿ ಏನಾದರೂ ಫಿಫ್ಟಿ ಪರ್ಸೆಂಟ್ ಅವರ ಬಾಡಿ ಅಂಗಾಂಗಗಳ ಡ್ಯಾಮೇಜ್ ಆದರೆ ಡಾಕ್ಟರ್ ಸರ್ಟಿಫೈ ಆಗಬೇಕು. ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮೇಲ್ಪಟ್ಟು ಡ್ಯಾಮೇಜ್ ಆಗಿದೆ ಅಂದಾಗ ಒಂದು ಲಕ್ಷ ಆ ಕುಟುಂಬದವರಿಗೆ ಬ್ಯಾಂಕ್ ಕೊಡುತ್ತೆ. ವರ್ಷಕ್ಕೆ ಒಂದ್ಸಲಿ ಕಟ್ಟೋದಾಗಿರುತ್ತೆ. ಯಾವುದೇ ಇನ್ಶೂರೆನ್ಸು ನಮ್ಗೆ ಹಿಂದಿರುಗಿಸಲ್ಲ, ವಾಪಸ್ ಬರೋದಿಲ್ಲ. ತೊಂದರೆಗೀಡಾದಾಗ ಮಾತ್ರ ಅದರ ಒಂದು ಏನಿದೆ ಅಮೌಂಟು ಅದು ಸಿಗುತ್ತೆ. ಇದು ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಒಳಗಡೆ ಇರುವಂಥ ಎಲ್ಲ ಪ್ರತಿಯೊಬ್ಬರು ಮಾಡಿಸ್ಕೊಳ್ಬೇಕಾಗತ್ತೆ. ಇದು ಆಲ್ರೆಡಿ ಈ ಪಂಚಾಯತಿಯಲ್ಲಿ ಸುಮಾರು ಸಲ ಮೀಟಿಂಗ್ ಮಾಡಿದ್ದೀವಿ, ಸುಮಾರು ಸಲ ಮಾಡಿದ್ದೀವಿ. ಬರೀ
ಎಲ್ಲರೂ ಮಾಡಿಸ್ಕೋಬೇಕು ಅಂತ ಜಿಲ್ಲಾಧಿಕಾರಿ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು ಯುವ ಕಡೆಯಿಂದ ಮತ್ತೆ ಪಿ ಡಿ ಒ ಸರ್ ಕಡೆಯಿಂದ ಬ್ಯಾಂಕ್ ಕಡೆಯಿಂದ ಈ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಈಗ ಅರ್ಥ ಆಯ್ತಾ? ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸು, ಒಂದ್ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಾಗುತ್ತೆ. ಇನ್ ಕೇಸ್ ನಮ್ಗೇನಾದ್ರೂ ಆದರೆ, ಪ್ರಾಣ ಹೋದರೆ ಯಾರಿಗೂ ಹೋಗೋದು ಬೇಡ, ಓಕೆನಾ? ಯಾರಿಗೂ ಹೋಗೋದು ಬೇಡ. ನಾವು ಈಗ ಹೋಗ್ತಾ ಇದೀವಿ, ಬೈಕಲ್ಲ ಬಸ್ಸಲ್ಲ ಕಾರ್ಲ ಹೋಗ್ತಾ ಇದೀವಿ. ಇವತ್ತು ಶನಿವಾರ ಶನಿವಾರ ಶ್ರಾವಣ ಮಾಸ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ ಅಂತ ನಾವು ಕರೆಕ್ಟ್ ಆಗಿ ಹೋಗ್ತಾ ಇದೀವಿ. ಬರೋ ಬರೋರು ಕರೆಕ್ಟ್ ಆಗಿ ಬರ್ಬೇಕಲ್ಲ ಸರ್. ಏನೋ ಬಂದು ಇನ್ ಕೇಸ್ ಆಕಸ್ಮಿಕವಾಗಿ ಪ್ರಾಣ ಹೋಯ್ತು ಅನ್ಕೊಳ್ಳಿ, ಅಂತ ಟೈಮಲ್ಲಿ ಆ ಕುಟುಂಬ ನಾಮ್ನಿ ಅನ್ನೋರಿಗೆ ನಮ್ಮನೆ ಆಗಿರ್ಬೋದು ನಿಮ್ಮನೆ ಆಗಿರ್ಬೋದು, ಪ್ರಾಣ ಬರುತ್ತಾ ವಾಪಸ್ಸು? ಬರುತ್ತಾ ಇಲ್ವಾ? ಏನ್ ನಿಮ್ಗೆ ಅರ್ಥ ಆಗ್ತಾರ ಅನ್ಕೋತೀನಿ ಅಷ್ಟೇ. ಸ್ವಲ್ಪ ರೆಸ್ಪಾನ್ಸ್ ಕೊಡಿ. ಪ್ರಾಣ ಬರಲ್ಲ ಅಂತ ಟೈಮಲ್ಲಿ ಆ ಕುಟುಂಬ ನಾಮ್ನಿ ಅನ್ನೋ ವ್ಯಕ್ತಿಗೆ ಆ ಬ್ಯಾಂಕ್ ಕಡೆಯಿಂದ ಇಪ್ಪತ್ತು ರೂಪಾಯಿ ಕಟ್ಟಾಗಿದೆ ಅಷ್ಟೇ ತಾನೆ, ಆ ಕುಟುಂಬ ನಾಮ್ನಿಗೆ ಪ್ರಾಣ ಬರಲ್ಲ, ಏನೋ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಆ ಬ್ಯಾಂಕ್ ಕಡೆಯಿಂದ ಒಂದ್ ಎರಡು ಲಕ್ಷ ಬರುತ್ತೆ. ಎಷ್ಟು ಬರುತ್ತೆ? ಎರಡು ಲಕ್ಷ. ಎಷ್ಟು ವರ್ಷ ಕಟ್ಟಾಗೋದು ನಿಮ್ದು? ಇಪ್ಪತ್ತು ರೂಪಾಯಿ. ಇದೆಲ್ಲ ಮಾಡಿಸ್ಕೋಬೋದಾ?
ಇದು ಸಾಮಾಜಿಕ ಭದ್ರತಾ ಯೋಜನೆಗಳಲ್ಲಿರುವಂಥದ್ದು. ಮೊದಲಿಗೆ ಸಾಮಾಜ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಇದು ಇನ್ಶೂರೆನ್ಸ್ ಆಗಿರುತ್ತೆ. ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಬೇಕಾಗತ್ತೆ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂದ್ಬಿಟ್ಟು, ಆಕ್ಸಿಡೆಂಟ್ ಅಂದರೆ ಬರೀ ವೆಹಿಕಲ್ ಒಂದೇ ಅಲ್ಲ, ಹೊಲ ಗದ್ದೆ ತೋಟದಲ್ಲಿ ಅಥವಾ ನಾವು ಓಡಾಡುವಾಗ ಆಕಸ್ಮಿಕವಾಗಿ ಏನಾದರೂ ಘಟನೆ ನಡೆದಲ್ಲಿ ಆ ಇದರಲ್ಲಿ ವ್ಯಕ್ತಿ ಮರಣ ಹೊಂದಲ್ಲಿ ಇದು ಆಕ್ಸಿಡೆಂಟ್ಗೆ ಸೇರುತ್ತೆ. ಹಾವು ಕಚ್ಚಿದ್ರು ಆಕ್ಸಿಡೆಂಟ್ಗೆ ಸೇರುತ್ತೆ, ಸೂಸೈಡ್ ಬಿಟ್ಟು. ಇದು ಪಾಲಿಸಿ ಹೇಳೋದು. ಸೊ ಇದರಲ್ಲಿ ಹೆಚ್ಚು ಕಡಿಮೆ ಆದಾಗ, ತೊಂದರೆಗೀಡಾದಾಗ ಆ ಕುಟುಂಬದ ನಾಮಿನಿಗೆ ಎರಡು ಲಕ್ಷ ಬ್ಯಾಂಕಿಂದ ಕೊಡ್ತಾರೆ. ಸೊ ನಾವು ಕಟ್ಟೋದು ಬರೀ ಇಪ್ಪತ್ತು ರೂಪಾಯಿ ಮಾತ್ರ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ.
ಹಾರ್ಟ್ ಅಟ್ಯಾಕ್ ಅಂತ ಬಂದ ಟೈಮಲ್ಲಿ ಇಲ್ಲಿ ಹಾಸನ ಡಿಸ್ಟಿಕ್ ಇದೆ ಅಲ್ವಾ? ನೀವು ಬೇಕಾದ್ರೆ ಕೆಲವರೆಲ್ಲ ಪೇಪರ್ ನೋಡಲ್ಲ, ಕೆಲವರು ಟಿವಿ ನೇನ್ ನೋಡಲ್ಲ, ಒಂದ್ ಕೆಲವೊಂದ್ ಟೈಮಲ್ಲಿ ನೋಡಿ, ಯಾವಾಗೂ ಸೀರಿಯಲ್ ಅಲ್ಲ, ಸಿನಿಮಾನೇ ಅಲ್ಲ, ಒಂದೊಂದ್ ಟೈಮ್ ನೋಡ್ತಾ ಇರಿ, ಅಲ್ಲಿ ಗೊತ್ತಾಗುತ್ತೆ ನಮ್ ಮಾಹಿತಿ ಏನ್ ಪ್ರಪಂಚ ಏನಾಗ್ತಿದೆ ಅಂತ. ಹಾಸನ ಡಿಸ್ಟಿಕ್ ಅಲ್ಲಿ ಒಂದು ತಿಂಗಳಿಂದ ಸುಮಾರು ಅಂದ್ರೆ ಐವತ್ತು ಜನ ಸತ್ತೋಗಿದ್ದಾರೆ. ಐವತ್ತು ಜನ ಹಾರ್ಟ್ ಅಟ್ಯಾಕ್. ಅವರೆಲ್ಲ ವಯಸ್ಸು ಅರವತ್ತು ವರ್ಷ ಎಪ್ಪತ್ತು ವರ್ಷ ಅಲ್ಲ, ಹದಿನೆಂಟು ವರ್ಷ, ಹದಿನಾರು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಅಲ್ವಾ? ಪ್ರಾಣ ಹೋಗ್ತಾ ಇದೆ, ಪ್ರಾಣ ಬರ್ತಾ ಇದೆಯಾ? ಅದ್ ನಮ್ಗೆ ಹೇಳಕ್ಕಾಗಲ್ಲ, ನಾವೇನ್ ದೇವರಲ್ಲ, ನಾವು ಹುಟ್ಟಿದ ಒಂದ್ ದಿವಸ ನಾವು ಸಾಯ್ಲೇಬೇಕು. ಇದು ದಯವಿಟ್ಟು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದು ಐವತ್ತು ವರ್ಷ ಒಳಗಡೆ ವಯಸ್ಸಿರೋರ್ಗೆ ಈ ನಾನೂರ ಮೂವತ್ತು ರೂಪಾಯಿ ಈ ಸ್ಕೀಮ್ ಅನ್ವಯ ಆಗುತ್ತೆ. ಐವತ್ತು ವರ್ಷ ಒಳಗಡೆ ವಯಸ್ಸಿದ್ದರೆ ಅವರಿಗೆ ಎರಡು ಆಗುತ್ತೆ, ಇಪ್ಪತ್ತು ರೂಪಾಯಿ ನಾನೂರ ಮೂವತ್ತು ರೂಪಾಯಿ ಎರಡು ಆಗುತ್ತೆ. ಇಲ್ಲಿ ಕೊಡಿ ಸರ್, ಇಲ್ಲಿ ಎರಡು ಫಲಾನುಭವಿಗಳಿದ್ದಾರೆ, ಮತ್ತೆ ಇದು ಕೊಡ್ತೀವಿ ಲೆಟರ್ ಬೇಕಾದ್ರೆ.
ಅವೆಲ್ಲ ರೆಸಿಪ್ಟ್ಸು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಅವೆಲ್ಲ ತೊಗೊಂಡು ಸಬ್ಮಿಟ್ ಮಾಡಿದ್ರೆ ಲೋನ್ಸ್ ಆಗುತ್ತೆ ಬೇಗ. ಬಟ್ ಅಂದರೆ ವಿತಿನ್ ಫೋರ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಒನ್ ಇಯರ್ಸ್ ಡೆಫರ್ಮೆಂಟ್ ಪೀರಿಯಡ್ ಇರುತ್ತೆ. ಫೈವ್ ಇಯರ್ಸಿಂದ ಡೈರೆಕ್ಟ್ ಹಾಕಿ ಥ್ರೂ ಹಾಂ ಹ್ಞೂ ಕಾಲೇಜಿಗೆ. ಇನ್ ಕೇಸ್ ಹಾಸ್ಟೆಲ್ ಫೀಸ್ ಅಂದರೆ ಹಾಸ್ಟೆಲ್ ಫೀಸ್ ರೆಸಿಪ್ಟ್ ಬರುತ್ತೆ. ಆ ರೆಸಿಪ್ಟ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಅಕೌಂಟ್ಗೆ ಹಾಕ್ತಾರೆ. ಮತ್ತೆ ಲ್ಯಾಪ್ಟಾಪ್ ತೊಗೋಬೇಕು ಅಂದ್ರೆ ಡೈರೆಕ್ಟ್ ಲ್ಯಾಪ್ಟಾಪ್ಗೆ ಫಸ್ಟ್ ತೊಗೊಂಡಿರ್ತೀರ, ಬಿಲ್ ಸಬ್ಮಿಟ್ ಮಾಡಾದ್ಮೇಲೆ ಅವ್ರ ಅಕೌಂಟಿಗೆ ಮತ್ತೆ ಟ್ರಾನ್ಸ್ಫರ್ ಮಾಡೋಕ್ಕಾಗುತ್ತೆ. ಫೋರ್ ಇಯರ್ಸ್ ಆಯಿತು, six month one year period ಇರುತ್ತೆ. ಅದಾದ್ಮೇಲೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಗುತ್ತೆ. ಫಸ್ಟಿಂದಲೇ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿರುತ್ತೆ, ಬಟ್ ರಿಪೇಮಿಂಗ್ ರಿಪೇಮೆಂಟ್ ಐದು ವರ್ಷದ ಮೇಲೆ ಸ್ಟಾರ್ಟ್ ಆಗುತ್ತೆ.
ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಎಸ್ಪೆಷಲಿ ನಮ್ಮ ಇವ್ರು ಯಾರು ವೆಂಕಟೇಶ್ ಅವ್ರಿಗೂ ರಾಮಚಂದ್ರ ತುಂಬಾ thanks ಹೇಳ್ಬೇಕು ನಾವು ನಮ್ಮ ತಾಲೂಕಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಯಾವ್ದೋ ಅವೇರ್ನೆಸ್ ಎಲ್ದೂರಲ್ಲಿ ಯಾವ್ದೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಯಾವ್ದೋ ಒಂದು ಡೆತ್ ಆಯ್ತು, ಆಮೇಲೆ ವಾಟರ್ ಮ್ಯಾನ್ ಇವ್ರು ಬಂದು ನಾನು ಎಲ್ದೂರಲ್ಲೇ ಇದ್ದೆ, ಅವ್ನು ಏನೂ ಇದ್ದಿಲ್ಲ, ಬಟ್ ರುಪಿ ಕಾರ್ಡ್ ಏನೋ ಯೂಸ್ ಮಾಡ್ತಾ ಇದ್ದ ಅನ್ಸುತ್ತೆ, ರುಪೇ ಕಾರ್ಡ್ ಯೂಸ್ ಮಾಡ್ತಾ ಇದ್ದ.
Yes sir, yes sir, water man water man yes sir. ಮಾ ಕೇಳಿಸ್ಕೊಳ್ಳಿ ಮಾ ಹಿಂದ್ಗಡೆ.
ಅದು ಏನೋ ವಾಟರ್ ಮ್ಯಾನ್ ಅಂದ್ರೆ ಏನೋ ಪರ್ಮನೆಂಟ್ ವಾಟರ್ ಮ್ಯಾನು ಅಲ್ಲ ಅವನು, temporary.
Yes sir,
ಆಮೇಲೆ ಸರ್ ಏನಾದ್ರು ಆಗುತ್ತೆ ನೋಡಿ ಸರ್ ಅಂತ ಹೇಳಿ ಇದು ಮಾಡಿದ್ರೆ ಅದು ಯಾವ್ದೋ ಇದು ಮಾಡಿ ಪಾಪ ಯಾವ್ದೋ ಒಂದು ಇದು ಮಾಡಿ ಅರೇಂಜ್ ಮಾಡಿಕೊಟ್ರು. ಆಗ ನಾನು ಆಗಿನ ಕಾಲಕ್ಕೆ ನಮ್ಮ ಎಲ್ಲರೂ ವಾಟರ್ ಮ್ಯಾನ್ ಎಲ್ಲರಿಗೂ ಕೂಡ ಇದು ಮಾಡಿಸಿ ಇದು ಮಾಡಿಸಿದೆ. ಇಷ್ಟೊಂದು ಅವೇರ್ನೆಸ್ ಮಾಡ್ತಾ ಇದ್ದಿಲ್ಲ, ಏನೂ ಮಾಡ್ತಾ ಇದ್ದಿಲ್ಲ, ಆದ್ರೂ ಕೂಡ ಎಲ್ಲ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಇಲ್ಲಿ ಇನ್ನೊಂದು ಲೂಪ್ ಹೋಲ್ಸ್ ಏನಾಗ್ತಾ ಇದೆ ಅಂದ್ರೆ ಈ ಒಂದು ಸ್ಕೀಮ್ಗಳು ಇದರಲ್ಲಿ ಈಗ ಬರ್ತೀರಿ, ನಾವು ಮಾಡಿಸ್ಕೊಳ್ತೀವಿ ಹೇಳಿದ್ರು ಅಂತ ಮಾಡಿಸ್ಕೊಂಡ್ಬಿಡ್ತೀವಿ.
ಎಲ್ಲರೂ ಮಾಡಿಸ್ತಾರೆ.
ಎಲ್ಲರೂ ಮಾಡಿಸ್ಕೊಳ್ತಾರೆ.
ಮನೆಯವರೆಲ್ಲರೂ ಆಗಿದ್ದಾರೆ.
ಎಲ್ಲರ ಮನೆಯವರು, ಕೆಲವ್ರು ಮನೆಯವರು ಆಗಲ್ಲ, ಬಟ್ ಇರೋರ ನಿಮಿಷ ಜನ ಮಾಡಿಸ್ಕೊಳ್ತೀರಿ. ಇದು ಕಂಟಿನ್ಯೂಟಿ ಆಗ್ತಾ ಇಲ್ಲ.
ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಲ್ಲ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ, ಪಚ್ಚ ಕಲ್ಲು ಪಾನಿ ಮೆಟ್ಲು ಉಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.